ನಮಸ್ಕಾರ ಎಲ್ಲ rationcard ಇದ್ದವರಿಗೆ, ಜೊತೆಗೆ ನಿಮ್ಗೆ ಅನ್ನಭಾಗ್ಯದ ರೇಷನ್ ಸಿಕ್ಕಿಲ್ಲ ಅಥವಾ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾಕಂದ್ರೆ ಕೆ ಎಚ್ ಮುನಿಯಪ್ಪ ಅವರು ಹಾಗೆ ಸಿ ಎಂ ಆಗಿರುವಂತಹ ಸಿದ್ದರಾಮಯ್ಯ ಅವರು ಒಂದಷ್ಟು ಸ್ಪಷ್ಟನೆನ ಇವತ್ತು ಪ್ರೆಸ್ ಮುಂದೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗ್ಬಿಡೋಣ. ಹಾಗೇನೆ ತುಂಬಾ ಜನ ಇನ್ನೊಂದಷ್ಟು ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಸಹ ಒಂದಷ್ಟು ಮಾತಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಇವಾಗ ಬೇಸಿಕಲಿ ಇವಾಗ ನಿಮ್ಗೇನು ರೇಷನ್ ಕಾರ್ಡ್ಗಳು ನೋಡಿ, ಕರ್ನಾಟಕದಲ್ಲಿ ಬರೋಬ್ಬರಿ ಹದಿಮೂರು ಲಕ್ಷ ಬಿ ಪಿ ಎಲ್ ಹಾಗೆ ಎ ಪಿ ಎಲ್ ಕಾರ್ಡ್ಗಳು ಮಿಸ್ಲೀಡ್ ಆಗಿ ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಸೊ ಯಾರ್ದೆಲ್ಲ ಅಂದ್ರೆ ನಿಜವಾಗ್ಲೂ ಯಾರ್ದಿದ್ರು ಹೋಲ್ಡರ್ಸ್ಗಳಿದ್ರು ಅಂತವ್ರದ್ದು ಕ್ಯಾನ್ಸಲೇಷನ್ ಆಗಿರೋ ಪಟ್ಟಿ ಹದಿಮೂರು ಲಕ್ಷ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಎರಡು ಸೇರಿನೇ. ಸೊ ಈ ಹದಿಮೂರು ಲಕ್ಷ ಜನರ ರೇಷನ್ನು ಯಾವಾಗ ಸಿಗುತ್ತೆ ಅಥವಾ ನಿಮ್ಮ ಕಾರ್ಡ್ಗಳು ಯಾವಾಗ ವಾಪಸ್ ಬರುತ್ತೆ ಅಂತ ಹೇಳಿ ಸ್ಪಷ್ಟವಾಗಿ ಒಂದು ದಿನಾಂಕನೂ ಸಹ ಘೋಷಣೆ ಮಾಡಿದ್ದಾರೆ. ಸೊ ಈ ದಿನಾಂಕ ಯಾವುದು ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಇವಾಗ ಕ್ಯಾನ್ಸಲೇಷನ್ ಆಗಿರೋದ್ರಿಂದ ತುಂಬಾ ಜನಕ್ಕೆ ಅನ್ಯಾಯ ಆಗ್ತಾ ಇದೆ. ಅದರಲ್ಲಿ ನಂಗೆ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ತಿದ್ದುಪಡಿಗೆ ಅವಕಾಶನ ಯಾವಾಗ ಕೊಡ್ತಾರೆ ಅಂತ ಹೇಳಿ. ಅದ್ರ ಬಗ್ಗೆನೂ ನಾನು ನೆನ್ನೆ ವಿಡಿಯೋಸಲ್ಲಿ ನಿಮ್ಗೆ ಮಾಡಿ ಹೇಳಿದೆ, ತಿದ್ದುಪಡಿಗೆ ಇವಾಗ ಸದ್ಯಕ್ಕೆ ಅವಕಾಶ ಇಲ್ಲ. ಮತ್ತೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆರು ತಿಂಗಳ ಹಿಂದೆ ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿದ್ರೆ, ಅದು ಆರು ತಿಂಗಳಿಂದ ರೇಷನ್ ತಗೊಳ್ದಿರೆ ನಿಮ್ಮ rationcard ಕ್ಯಾನ್ಸಲ್ ಆಗಿದೆ ಅಂತ ಹೇಳಿದ್ರೆ, ಅದಕ್ಕೆ ಮತ್ತೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು ರೇಷನ್ ಡಿಪೋಗೆ ಹೋಗಿ ಮತ್ತೊಮ್ಮೆ ನೀವು ಅರ್ಜಿನ ಸಲ್ಲಿಸಬೇಕು. ಆದ್ರೆ ಇದಕ್ಕೆ ಅವಕಾಶನ ಸದ್ಯದ ಮಟ್ಟದಲ್ಲಿ ಕೊಟ್ಟಿಲ್ಲ, ನೀವು ಕಾಯ್ಬೇಕಾಗುತ್ತೆ. ಪ್ರತಿಯೊಂದು ಅಪ್ಡೇಟ್ಸ್ಗಳು ಯಾವಾಗ ಬಿಡ್ತಾರೆ ಅವಾಗ ನಾನು ಅಪ್ಡೇಟ್ಸ್ನ ನಿಮಗೂ ಸಹ ಹೇಳ್ತೀನಿ. ಎ ಪಿ ಎಲ್ ಆಗ್ಲಿ ಬಿ ಪಿ ಎಲ್ ಆಗ್ಲಿ ತಿದ್ದುಪಡಿಗಾಗ್ಲಿ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕಾಗ್ಲಿ ಅವಕಾಶನ ಸದ್ಯಕ್ಕೆ ಎಲ್ಲೂ ಸಹ ಕೊಟ್ಟಿಲ್ಲ. ಸೊ ನೀವು ತುಂಬಾ ದಿನ ಕಾಯ್ಬೇಕಾಗತ್ತೆ. ಯಾಕಂದ್ರೆ ಇವಾಗ ಇರುವಂತ ಸಮಸ್ಯೆನ ಅವರು ಸಾಲ್ವ್ ಮಾಡುವಂತ ಒಂದು ಸ್ಟೇಜಲ್ಲಿ ಇರೋದ್ರಿಂದ ನಿಮ್ಗೆ ಯಾವಾಗ ಕೊಡ್ತಾರೆ ಅಥವಾ ಯಾವಾಗ ವಿತರಣೆ ಮಾಡ್ತಾರೆ ಅಂತ ಹೇಳಿ ಕರೆಕ್ಟ್ ಆಗಿ ಹೇಳಲಿಕ್ಕೆ ಬರೋದಿಲ್ಲ. ಸೊ ಕಾಯ್ಬೇಕಾಗತ್ತೆ. ಆ ಅಪ್ಡೇಟ್ಸ್ಗಳು ಬಂದಿದ್ ಕೂಡ್ಲೇನೆ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇದ್ರ ಜೊತೆಗೆ ಇವತ್ತಿನ ವಿಡಿಯೋಸ್ಗಳಲ್ಲಿ ಬಹಳಷ್ಟು ಜನ ಕಮೆಂಟ್ನ ಹಾಕಿದೀರಾ. ನಿಮ್ಗೆ ಡೌಟ್ಸ್ಗಳಿರುವಂತ ಒಂದಷ್ಟು ಕಮೆಂಟ್ಗಳಿಗೆ ಇವಾಗ ನಾನು ಉತ್ತರನ ಕೊಟ್ಬಿಡ್ತಾ ಹೋಗ್ತೀನಿ. ಸೊ ಏನೇನ್ ಕಮೆಂಟ್ಸ್ ಹಾಕಿದೀರಾ ಅಂತ ಹೇಳಿ, ಯಾಕಂದ್ರೆ ಇದರಿಂದ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೋಡಿ, ಇವತ್ತು rationcard ಖರೀದಿ ಆದ್ರೆ ಒಳ್ಳೇದಾಗುತ್ತೆ, ನಮ್ಮ ಹೆಸರು ತೆಗೆದು ನಮ್ಮ ಫ್ಯಾಮಿಲಿದು ನ್ಯೂ rationcard ಮಾಡಿಸ್ಬೇಕು ಆಗುತ್ತಾ? ಇದನ್ನೇ ಹೇಳ್ತಾ ಇರೋದು. ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ, ಕೊಟ್ಟಾಗ ನಾನು ಹೇಳ್ತೀನಿ. ಸೊ ಕಮೆಂಟ್ ಹಾಕ್ತಾನೆ ಇದ್ದೀರಾ, ರೆಸ್ಪಾನ್ಸ್ ಮಾಡಿ ಅಂತ ಹೇಳಿ. ಎಲ್ಲರಿಗೂ ರೆಸ್ಪಾನ್ಸ್ ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ತ್ರೀ ಮಂತ್ಸ್ ಬ್ಯಾಕ್ ತಿದ್ದುಪಡಿಗೆ ಕೊಟ್ಟಿದ್ವಿ, ಯಾವಾಗ ಬರುತ್ತೆ ಪ್ಲೀಸ್ ತಿಳಿಸಿ. ಆ, ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸ್ಬೇಕು, ಮತ್ತೆ ರೇಷನ್ ಕೊಡ್ತಿರ್ಲಲ್ಲ. ನೋಡಿ, ಇವಾಗ ತ್ರೀ ಮಂತ್ಸ್ ಇಂದ ನೀವು ತಿದ್ದುಪಡಿಗೆ ಹಾಕಿದ್ದೀರಾ ಅಂತ ಹೇಳಿದ್ರೆ ಇವಾಗ ವಿತರಣೆ ಮಾಡ್ತಾರೆ ಅಂತ, ಇನ್ ಸ್ವಲ್ಪ ದಿನದಲ್ಲಿ ವಿತರಣೆ ಮಾಡ್ತಾರೆ. ನಿಮ್ rationcard ನಿಮ್ಮ ಕೈಗೆ ತಲುಪುತ್ತೆ, ಅದಾದ ನಂತರ ನೀವು ಮಾಡ್ಬೋದು. ನಾನು ಹೇಳ್ತೀನಿ, ಯಾಕಂದ್ರೆ ಇವಾಗ ವಿತರಣೆ ಪ್ರೋಸೆಸ್ ಕೂಡ ಶುರು ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳ್ತೀನಿ ನಾನು.
ನಮ್ಮ rationcard ಅಪ್ರೂವಲ್ ಆಗಿದೆ, ಆದ್ರೆ ಬರೀ ಪೇಪರ್ಸ್ ಕೊಡ್ತಿದ್ದಾರೆ, ಒರಿಜಿನಲ್ ತಗೋಬೇಕು ಮತ್ತೆ ತಿದ್ದುಪಡಿ ಮಾಡಿಸ್ಬೇಕು, ಯಾವಾಗ ಮಾಡಿಸ್ಬೋದು ಹೇಳಿ. ಜೆರಾಕ್ಸ್ ಕಾಪಿ ನಿಮ್ಗೆ ಅಕ್ನಾಲೆಜ್ಮೆಂಟ್ ಅಂತ ಹೇಳಿ ಕರೀತಾರೆ. ಅಕ್ನಾಲೆಜ್ಮೆಂಟ್ ನಿಮ್ಗೆ ಕೊಟ್ಟಿದ್ರೆ ವೆಲ್ ಅಂಡ್ ಗುಡ್, ಅದೇ ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ. ನೀವು ಕಾರ್ಡ್ ಬೇಕು ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಅದು ಪೋಸ್ಟ್ ಮುಖಾಂತರ ಬರುತ್ತೆ. ನಿಮ್ಗೆ ಅಕ್ನಾಲೆಜ್ಮೆಂಟ್ ಅಷ್ಟೇ ಕೊಟ್ಟಿರ್ತಾರೆ, ಪೋಸ್ಟ್ ಮುಖಾಂತರ ನಿಮ್ಗೆ ಇವಾಗ ನಮ್ಗೆ ಹೆಂಗೆ ಆಧಾರ್ ಕಾರ್ಡ್ಗಳು ಪೋಸ್ಟ್ ಮುಖಾಂತರ ಮನೆಗೆ ಬಂದಿತ್ತು, ಅದೇ ತರ ರೇಷನ್ ಕಾರ್ಡ್ ಕೂಡ ಪೋಸ್ಟ್ ಮುಖಾಂತರ ಬರುತ್ತೆ. ನೀವು ಕಾಯ್ಬೇಕಾಗತ್ತೆ, ಅದು ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗೋದಿಲ್ಲ, ಅವ್ರು ಕಳಿಸ್ಬೇಕಲ್ವಾ. ಹಾಗಾಗಿ ನ್ಯೂ ಅಪ್ಲಿಕೇಶನ್ ಯಾವಾಗ ಬರುತ್ತೆ ಸದ್ಯಕ್ಕಿಲ್ಲ, ದಯವಿಟ್ಟು ಕಾಯಿರಿ, ನಾನು ಅಪ್ಡೇಟ್ಸ್ನ ಕೊಡ್ತೀನಿ. ಆರು ತಿಂಗಳಿಂದ ರೇಷನ್ ತಗೊಂಡಿಲ್ಲ, ಸಸ್ಪೆಂಡ್ ಆಗಿತ್ತು, ಆದ್ರೆ ಓಪನ್ ಮಾಡ್ತಾರಾ? ನಾ ಹೇಳಿದ್ದೀನಿ, ಪ್ರತಿ ಸತಿನೂ ನಾನು ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಆರು ತಿಂಗಳು ರೇಷನ್ ತಗೊಂಡಿಲ್ಲ ಅಂದ್ರೆ ಸಸ್ಪೆಂಡ್ ಆಗುತ್ತೆ, ಕ್ಯಾನ್ಸಲ್ ಆಗ್ತದೆ ಕಾರ್ಡು ಅಂತ ಹೇಳಿ. ಸೊ ಮತ್ತೊಮ್ಮೆ ಅದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾರಾ ಇಲ್ವೋ ಅನ್ನೋದು ಇವಾಗ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಂಡು ಹೇಳ್ತಾ ಇರುವಂತದ್ದು. ನೀವು ಬ್ಯಾಕಪ್ ಅಲ್ಲಿ ನೀವೇನ್ ಮಾಡ್ಬೋದು, ನಿಮ್ಮ ರೇಷನ್ ಡಿಪೋಗೆ ಹೋಗ್ಬಿಟ್ಟು ಆಧಾರ್ ಕಾರ್ಡು, ಮನೇಲಿರೋ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ತಗೊಂಡು ಹೋಗಿ ಹಿಂಗಾಗಿದೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ರೆ ಬಹುಶೇಕಡ ಆಕ್ಟಿವೇಟ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಕ್ಯಾನ್ಸಲ್ ಆಗುತ್ತೆ. ಅದ್ರ ಬಗ್ಗೆ ಸರ್ಕಾರದವರು ಕ್ಲಾರಿಟಿನ ಕೊಡ್ತಾ ಇಲ್ಲ. ಮೊದ್ಲು ಹೇಳಿದ್ದು ಕ್ಯಾನ್ಸಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಸ್ವಲ್ಪ ರಿಲ್ಯಾಕ್ಸೇಷನ್ಸ್ ಕೊಡ್ಬೋದು ಅಂತ ಅನ್ಸುತ್ತೆ. ಬಟ್ ಅದು ನೀವು ರೇಷನ್ ಡಿಪೋಗೆ ಹೋಗಿ ಒಂದ್ಸತಿ ವಿಚಾರಿಸೋದು ಒಳ್ಳೆಯ ಒಂದು ಒಳ್ಳೆಯ ಕೆಲಸ ಆಗುತ್ತೆ ನಿಮ್ಗೆ. ಅಪ್ರೂವಲ್ ಯಾವಾಗ ಬಿಡ್ತಾರೆ? ಅಪ್ರೂವಲ್ ಸದ್ಯಕ್ಕೆ ಬಿಟ್ಟಿಲ್ಲ ಸರ್. ನ್ಯೂ ಕಾರ್ಡ್ ಬಿಟ್ಟಿದ್ದಾರಾ? ಇಲ್ಲ, ನ್ಯೂ ಕಾರ್ಡ್ಗೆ ಅಪ್ಲಿಕೇಶನ್ ಬಿಟ್ಟಿಲ್ಲ. ತಿದ್ದುಪಡಿ ನೋಡಿ, ತುಂಬಾ ಜನ ಅದೇ ಪ್ರಶ್ನೆಗಳ ಕೇಳ್ತಾ ಇದ್ದೀರಾ, ತಿದ್ದುಪಡಿ ಮತ್ತೆ ಹೊಸ ರೇಷನ್ ಕಾರ್ಡ್ಗೆನೆ ಬಿಟ್ಟಿಲ್ಲ. ಇದರ ಜೊತೆಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಆದ್ಮೇಲೆ ಇವಾಗ ನಾ ಹೇಳ್ತಾ ಇರುವಂತ ವಿಷಯ ಏನು ಅಂತ ಹೇಳಿದ್ರೆ, ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗೆ ಕ್ಯಾನ್ಸಲೇಷನ್ ಆಗಿರುವಂತ ರೇಷನ್ ಕಾರ್ಡ್ಗಳನ್ನ ನಿಮಗೆ ವಾಪಸ್ಸು ಕೊಡ್ತಾರೆ. ಸೊ ನಾನು ಹೇಳಿದ್ದೆ, ಇನ್ನು ಒಂದ್ ದಿನದಲ್ಲಿ ಎರಡು ದಿನದಲ್ಲಿ ಆಗ್ಲೇ ಮೂರು ಗಂಟೆಯಿಂದ ನಿನ್ನೆ ಮೂರು ಗಂಟೆಯಿಂದ ಆಲ್ರೆಡಿ ವೆರಿಫಿಕೇಶನ್ ಶುರು ಮಾಡಿದ್ದಾರೆ ಅಂತ ಹೇಳಿ. ಟ್ವೆಂಟಿ ನೈನ್ತ್ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಒಳಗೆ ನಿಮ್ಮ ರೇಷನ್ ಕಾರ್ಡ್ಗಳು ಯಾರ್ದೆಲ್ಲ ಈ ಹದಿಮೂರು ಲಕ್ಷ ಜನರದು ಇಲ್ಲಿಗಲ್ ಆಗಿ ಯಾರ್ದು ಕ್ಯಾನ್ಸಲ್ ಆಗಿದೆ ಅಂತವ್ರ ರೇಷನ್ ಕಾರ್ಡು ನಿಮ್ಮ ಕೈಗೆ ತಲುಪುತ್ತೆ ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗೆ. ಇದನ್ನ ಸಂಪೂರ್ಣವಾಗಿ ಸರಿ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ ಆದೇಶ ಬಂದಿರುವಂತದ್ದು. ಇದರ ಜೊತೆಗೆ ಈ ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳಿ ಯಾರಿಗೆಲ್ಲ ರೇಷನ್ನ ಕೊಟ್ಟಿಲ್ಲ, ಈ ರೇಷನ್ನು ಸಹ ನಿಮಗೆ ಈ ನವೆಂಬರ್ ಮೂವತ್ತನೇ ತಾರೀಕಿನ ಒಳಗೆ, ಅಂದ್ರೆ ಇಪ್ಪತ್ತೊಂಬತ್ತಕ್ಕೆ ರೇಷನ್ ಕಾರ್ಡ್ ನಿಮಗೆ ಬರುತ್ತೆ, ಮೂವತ್ತನೇ ತಾರೀಕು ನಿಮಗೆ ರೇಷನ್ ಪೆಂಡಿಂಗ್ ಇರೋರು ರೇಷನ್ನ ತಗೋಬಹುದು ನಿಮ್ಮ ಡಿಪೋಗಳಿಗೆ ಹೋಗಿ ಅಂತ ಹೇಳಿ ಸ್ಪಷ್ಟವಾಗಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಸೊ ಚಿಂತೆ ಮಾಡೋದು ಬೇಡ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರನೂ ಕೊಟ್ಟಿದ್ದೀನಿ. ಜೊತೆಗೆ ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗೆ ಪ್ರತಿಯೊಂದು ವಿಚಾರಗಳು ರಿಸಾಲ್ವ್ ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಯಾಕಂದ್ರೆ ಹದಿಮೂರು ಲಕ್ಷ ಜನರ ಕಾರ್ಡು ಸರಿ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಾಲಾವಕಾಶ ಖಂಡಿತ ತಗೊಳುತ್ತೆ. ಇನ್ನೇನು ಒಂದೊಂದು ಮೂರು ದಿನ ಕಾಯಿರಿ, ಆಗುತ್ತೆ. ಮೂವತ್ತಕ್ಕೆ ರೇಷನ್ ತಗೋಬಹುದು ನೀವು. ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡ್ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಏನೇ ಡೌಟ್ಸ್ ಇದ್ರು ಕಮೆಂಟಲ್ಲಿ ತಿಳಿಸಿ, ನಿಮಗೆ ಅನುಕೂಲ ಆಗೋ ಥರ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಅದರಿಂದ ನಿಮಗೆ ತುಂಬಾನೇ ಇನ್ಫಾರ್ಮೇಷನ್ ಸಿಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ಇಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರೋದು ತುಂಬಾ ಖುಷಿ ಆಯಿತು, ಧನ್ಯವಾದಗಳು. ಇದೇ ರೀತಿ ಬೆಂಬಲನ ಕೊಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ಜೊತೆಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.